ಹೆಣ್ಮಕ್ಳಿಗೆ ನೀಡುವ ಶುಚಿ ಪ್ಯಾಡ್ಗಳನ್ನ ಐದು ವರ್ಷಗಳಿಂದ ಸರ್ಕಾರ ನೀಡ್ತಾ ಇಲ್ಲ. ಶಾಲೆಗೆ ಬರುವ ಹೆಣ್ಣುಮಕ್ಕಳನ್ನ ಅನೇಕ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ. ಈ ಕುರಿತು ನ್ಯೂಸ್ ಏಟೀನ್ನಲ್ಲಿ ವರದಿ ವಿಸ್ತೃತವಾಗಿತ್ತು, ಪ್ರಸಾರ ಆಗಿತ್ತು. ವರದಿಯ ಬೆನ್ನಲ್ಲೇ ಸರ್ಕಾರ ಶುಚಿ ಪ್ಯಾಡ್ ಖರೀದಿಸೋಕೆ ಸೂಚನೆ ಕೊಟ್ಟಿದೆ. ಇದು ನ್ಯೂಸ್ ಏಟೀನ್ ಕನ್ನಡದ big impact.
Shuchi sanitary pad ಖರೀದಿಸಲು ಸರ್ಕಾರ ಕ್ರಮ. ಬಾಲಕಿಯರಿಗೆ ಶುಚಿ ಪ್ಯಾಡ್ ನ್ಯೂಸ್ ಏಟೀನ್ ಇಂಪ್ಯಾಕ್ಟ್. ಶಾಲೆಗೆ ಬರೋ ಹೆಣ್ಮಕ್ಕಳು ಮುಟ್ಟಿನ ಸಂದರ್ಭದಲ್ಲಿ ಅನೇಕ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಶಾಲೆ ಕಾಲೇಜಿಗೆ ಗೈರಾಗುತ್ತಿದ್ದರು. ಅಲ್ಲದೆ ಮುಟ್ಟಿನ ಸಂದರ್ಭದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಶುಚಿತ್ವಕ್ಕಾಗಿ ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆಯಿಂದ ಶಾಲೆಗಳಿಗೆ ಶುಚಿ ಪ್ಯಾಡ್ಗಳನ್ನು ನೀಡ್ತಾ ಇದ್ರು. ಆದರೆ ಕೋವಿಡ್ ನಂತರ ಶುಚಿ ಪ್ಯಾಡ್ ನೀಡೋದನ್ನ ನಿಲ್ಲಿಸಲಾಗಿತ್ತು. ಕೊಪ್ಪಳ ಜಿಲ್ಲೆಯಲ್ಲಿ ಕೊರೋನಾ ನಂತರ ಶಾಲಾ ಕಾಲೇಜಿಗೆ ಶುಚಿ ಪ್ಯಾಡ್ ನೀಡೋದನ್ನ ನಿಲ್ಲಿಸಲಾಗಿತ್ತು. ಕೊಪ್ಪಳ ಜಿಲ್ಲೆಯಲ್ಲಿ ಇಪ್ಪತ್ತೇಳು ಸಾವಿರದ ನೂರ ಅರವತ್ತೆರಡು ಹೆಣ್ಮಕ್ಕಳಿಗೆ ಪ್ರತಿ ತಿಂಗಳು ಶುಚಿ ಪ್ಯಾಡ್ ನೀಡಬೇಕಿತ್ತು. ಈ ಕುರಿತು ಡಿಡಿಪಿಐಗೆ ಕೇಳಿದ್ರೆ ಶುಚಿ ಪ್ಯಾಡ್ ಈಗ ನೀಡಿಲ್ಲ, ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ಎಂದಿದ್ರು.
ಶುಚಿ ಪ್ಯಾಡಿಗೆ ಸಂಬಂಧಪಟ್ಟಂತೆ ಹದಿಹರೆಯದ ವಿದ್ಯಾರ್ಥಿನಿಯರಿಗೆ ಇದು ಸರ್ಕಾರದ ಒಂದು ಭಾಳ ಪ್ರಮುಖವಾಗಿರ್ತಕ್ಕಂಥ ಯೋಜನೆ ಆಗೈತಿ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸೊ ಹದಿನಾಲ್ಕರಿಂದ ಹದಿನೈದು ವರ್ಷದ ಒಳಗಾಗಿ ಒಟ್ಟು ಸುಮಾರು ಇಪ್ಪತ್ತೇಳು ಸಾವಿರದ ಒಂದು ನೂರ ಅರವತ್ತೆರಡು ವಿದ್ಯಾರ್ಥಿನಿಯರು ಈಗ ದಾಖಲಾತಿಯನ್ನು ಹೊಂದಿದ್ದು, ಅದಕ್ಕೆ ಸಂಬಂಧಪಟ್ಟಂತಂಗೆ ಇಲಾಖೆ ಗಮನಕ್ಕೂ ಕೂಡ ತಂದು ಕ್ರಮ ಕೈಗೊಳ್ತೀವಿ.
ಶಾಲೆಗಳಲ್ಲಿ ಶುಚಿ ಪ್ಯಾಡ್ ನೀಡದಿರೋದನ್ನ ಡಿಸೆಂಬರ್ ಹದಿನಾರರಂದು ನ್ಯೂಸ್ ಏಟೀನ್ನಲ್ಲಿ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು.
ಶಾಲೆಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಈಗ ಸಿಗ್ತಾ ಇಲ್ಲ ಶುಚಿ ಪ್ಯಾಡ್ ಅಂತ. ಶಾಲೆಗಳಿಗೆ ಶುಚಿ ಸ್ಯಾನಿಟರಿ ಪ್ಯಾಡ್ ಪೂರೈಕೆ ಸ್ಥಗಿತ ಆಗಿದೆ. ಕೂಡಲೇ ಶಾಲೆಗಳಿಗೆ ಶುಚಿ ಪ್ಯಾಡ್ಸ್ ಅನ್ನ ಪೂರೈಸಲಿಕ್ಕೆ ಆಗ್ರಹಿಸ್ತಾ ಇದ್ದಾರೆ ವಿದ್ಯಾರ್ಥಿನಿಯರು. ಕೊಪ್ಪಳ ಜಿಲ್ಲೆಯಲ್ಲಿ ವಿದ್ಯಾರ್ಥಿನಿಯರ ಸಂಕಷ್ಟ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಡಿಡಿಪಿಐ.
ಈ ವರದಿ ಬೆನ್ನಲ್ಲೇ ರಾಜ್ಯ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧೀನ ಕಾರ್ಯದರ್ಶಿ ಆದೇಶ ಹೊರಡಿಸಿದೆ. ರಾಜ್ಯದಲ್ಲಿ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಹೆಣ್ಮಕ್ಕಳಿಗೆ ಸ್ಯಾನಿಟರಿ ಪ್ಯಾಡ್ಗಳನ್ನು ಜಿಲ್ಲಾ ಮಟ್ಟದಲ್ಲಿಯೇ ಖರೀದಿಸಲು ಸೂಚಿಸಿ ನೂರು ಕೋಟಿ ನೀಡುವುದಾಗಿ ಆದೇಶ ಹೊರಡಿಸಿದೆ. ನ್ಯೂಸ್ ಏಟೀನ್ ವರದಿಗೆ ಸ್ಯಾನಿಟರಿ ಪ್ಯಾಡ್ ತಯಾರಕರು ಧನ್ಯವಾದ ತಿಳಿಸಿದರು.
ಇತ್ತೀಚೆಗೆ ನ್ಯೂಸ್ ಏಯ್ಟೀನ್ ಮೂಲಕ ನಾವೇನು ಈ ಈ ವಿಷಯವಾಗಿ ನಾವು ಕೇಳ್ಕೊಂಡ್ವಿ, ಈ ಥರ ನಮಗೆ ಸರ್ಕಾರದಿಂದ ಪ್ಯಾಡ್ಗಳು ಸಿಗ್ತಾ ಇಲ್ಲ ಕೋವಿಡ್ ಆದಮೇಲೆ, ಹಾಗಾಗಿ ಮಹಿ ಬಹಳಷ್ಟು ಮಕ್ಕಳಿಗೆ ಹೆಲ್ಪ್ ತೊಂದರೆಗಳಾಗ್ತಾ ಇದೆ ಅಂತಂದೇಳಿ ಅಂದಾಗ ಅದರ ಇಂಪ್ಯಾಕ್ಟಲ್ಲಿ ಸರ್ಕಾರ ಈಗೊಂದು ಆದೇಶ ಹೊರಡಿಸಿದೆ. ಅದು ತುಂಬ ಖುಷಿಯಾದಂಥ ವಿಚಾರ. ಸೊ ಆ ಜಿಲ್ಲೆಗಳಲ್ಲಿ ಏನು ಬಜೆಟ್ ಕೊಟ್ಟು ಮೋರ್ ದೆನ್ ಹತ್ತೊಂಬತ್ತು ಲಕ್ಷ ಮಕ್ಕಳು ನಮ್ಮ ಹದಿಹರೆಯದ ಹೆಣ್ಮಕ್ಳು ನಮ್ಮ ಒಂದು ಆರನೇ ಕ್ಲಾಸಿಂದ ಹನ್ನೆರಡನೇ ಸೆಕೆಂಡ್ ಪಿ ಯು ಸಿವರೆಗಿರುವಂಥ ಮಕ್ಕಳುಗಳಿಗೆ, ಸೊ ಎಲ್ಲರಿಗೂ ಆ ಜಿಲ್ಲೆಯಲ್ಲಿ ಪ್ಯಾಡ್ಗಳನ್ನು ಸಿಗೋ ಹಾಗೆ ಏನು ಆದೇಶ ಹೊರಡಿಸಿದ್ದಾರೆ. ಅದು ನಮಗೆ ತುಂಬ ಖುಷಿಯಾದಂಥ ವಿಚಾರ.
ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ತಂದಿರೋ ಶುಚಿ ಯೋಜನೆಯು ಕೋವಿಡ್ ನೆಪದಲ್ಲಿ ಬಂದ್ ಮಾಡಲಾಗಿತ್ತು. ಈ ಕುರಿತು ರಾಜ್ಯ ಸರ್ಕಾರವನ್ನ ಎಚ್ಚರಿಸುವ ಕೆಲಸ ನ್ಯೂಸ್ ಏಟೀನ್ ಮಾಡಿದ್ದಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. Sharanappa Bachalapura, news eighteen Koppal.